ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ಒಟ್ಟು ಸ್ಯಾಂಕ್ಷನ್ ಆದಂಥ ಪೋಸ್ಟ್ಗಳೆಷ್ಟು, ವರ್ಕಿಂಗ್ ಪೋಸ್ಟ್ ಎಷ್ಟು ಮತ್ತು ವೇಕೆನ್ಸಿ ಪೋಸ್ಟ್ ಎಷ್ಟು ಅಂತೇಳಿ ನಾವು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತಾ ಬರ್ತೇನೆ ಅಂತ. ಟೋಟಲಾಗಿ ಮುನ್ನೂರ ತೊಂಬತ್ತ್ಮೂರು ಪೇಜಸ್ ಇದೆ. ಆ, ಒಟ್ಟು ಹನ್ನೊಂದು ಸಾವಿರದ ಹನ್ನೊಂದು ಸಾವಿರದ ನಾಲ್ಕುನೂರ ಒಂದು ಕಾಲೇಜಸ್ಗಳು ಇದಾವೆ. ಹನ್ನೊಂದು ಸಾವಿರದ ನಾಲ್ಕುನೂರ ಒಂದು ಕಾಲೇಜಸ್ಗಳಲ್ಲಿ ಎಷ್ಟು ವಿಷಯವಾರು ಮತ್ತು ಕಾಲೇಜುವಾರು ಡಿಟೇಲ್ ಇದೆ ಇಲ್ಲಿ. ಇದು ಕಾಲೇಜುವಾರು, ಇದು ಸುಮಾರು ಹನ್ನೊಂದು ಸಾವಿರದ ನಾಲ್ಕುನೂರ ಒಂದು ಕಾಲೇಜ್ ಡಿಟೇಲ್ ಇದೆ. ಪ್ರತಿ ಕಾಲೇಜಿನಲ್ಲಿ ಪ್ರತಿ ವಿಷಯ ಪ್ರತಿ ವಿಷಯ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಈ ರೀತಿ ಪ್ರತಿ ವಿಷಯಗಳು ಎಷ್ಟೆಷ್ಟು ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ, ಎಷ್ಟು ಹುದ್ದೆಯಲ್ಲಿ ಕೆಲಸ ಮಾಡೋರಿದ್ದಾರೆ, ಎಷ್ಟು ವೇಕೆನ್ಸಿ ಇದೆ ಅನ್ನೋದನ್ನು ನಾನು ಹೇಳ್ತೀನಂತ. ಮತ್ತು ಇಲ್ಲಿ ನಿಮಗೆ ಈ ಪಿ ಡಿ ಎಫ್ ಫೈಲ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ, ನೀವು ಅಲ್ಲಿ ಜಾಯ್ನ್ ಆಗಿ. ಮತ್ತು ಇದಕ್ಕೆ ಇದು ಇದೆ, ಪಾಸ್ವರ್ಡ್ ಇದೆ. ಇದನ್ನು R P A S I R ಅದು ಆರ್ ಪಿ ಎಸ್ ಆರ್ ಅಂತ ನೀವು ಏನು ಮಾಡಬೇಕು, ಕ್ಯಾಪಿಟಲ್ ಲೆಟರ್ ಬರ್ಕೊಂಡು ಅದನ್ನು ಓಪನ್ ಮಾಡಿಕೊಂಡು ಡಿಟೇಲ್ ನಿಮ್ಮ ಸ್ಥಳೀಯವಾಗಿ ಇರುವಂಥ ಕಾಲೇಜುಗಳು ಯಾವುದಾವು, ಓಕೆ, ಅವುಗಳನ್ನು ನೋಡಿ. ಉದಾಹರಣೆಗಾಗಿ ಇದು ಯಾವ್ದು ಕಾಲೇಜು ಅಂತಂದರೆ the Government P U College, Malleshwaram First Cross, Bengaluru ಐದು ಆರು ಜೀರೋ ಜೀರೋ ಹನ್ನೆರಡು. ಇವಷ್ಟು ಒಂದೇ ಕಾಲೇಜಿದು. ಓಕೆ, ಇದೇನಿದೆಲ್ಲ ಇದು ಟೋಟಲಾಗಿ ಒಂದೇ ಕಾಲೇಜು. ಈ ಕಾಲೇಜಲ್ಲಿ ಕನ್ನಡ ಎಷ್ಟಿದೆ? ನಾಲ್ಕು ಸ್ಯಾಂಕ್ಷನ್ ಪೋಸ್ಟ್ ಇದೆ. ಟೋಟಲ್ ನಾಲ್ಕು ವರ್ಕಿಂಗ್ ಪೋಸ್ಟ್ ಇದೆ, ಜೀರೋ ವೇಕೆನ್ಸಿ. ಓಕೆ, ನೆಕ್ಸ್ಟ್ ನಾನು ಈ ಉದಾಹರಣೆಯನ್ನು ಹೇಳ್ತಾ ಬರ್ತೇನೆ ಅಂತ. ಲಾಜಿಕ್ ಲಾಜಿಕ್ ವಿಷಯ. ಇಲ್ಲಿ ಒಂದು ಸ್ಯಾಂಕ್ಷನ್ ಪೋಸ್ಟ್ ಇದೆ, ವರ್ಕಿಂಗ್ ಯಾರೂ ಇಲ್ಲ, ಒಂದು ಖಾಲಿ ಇದೆ. ಅಂದರೆ ಈ ರೀತಿಯಾಗಿ ನೋಡ್ತಾ ಬರ್ರಿ, ನಿಮ್ಮ ನಿಮ್ಮ ವಿಷಯದಲ್ಲಿ ಯಾವ ಯಾವ ಕಾಲೇಜ್ನಲ್ಲಿ ಯಾವ ಯಾವ ಪೋಸ್ಟ್ ಖಾಲಿ ಇದೆ ಅನ್ನೋ ಡಿಟೇಲ್ ನಿಮಗೆ ಸಿಗುತ್ತೆ. ಅಥವಾ ನೀವು ಟೋಟಲ್ ಆಗಿ ಹನ್ನೊಂದು ಸಾವಿರದ ಒಂದುನೂರ ನಾಲ್ಕುನೂರ ಒಂದು ಕಾಲೇಜ್ಗಳನ್ನು ಚೆಕ್ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ. ಅದು ಯಾವುದೇ ಸಬ್ಜೆಕ್ಟ್ ಇರ್ಬೋದು, ಟೋಟಲ್ ಎಷ್ಟು ಸಬ್ಜೆಕ್ಟ್ ಇದಾವಲ್ಲ ಪಿ ಯು ಕಾಲೇಜಿಗೆ ಸಂಬಂಧಪಟ್ಟಂತೆ ಎಲ್ಲ ಸಬ್ಜೆಕ್ಟ್ಗಳನ್ನು ನೀವು ಚೆಕ್ ಮಾಡಿಕೊಂಡು ನೀವು ನೋಡ್ಬೋದು ಯಾವ್ಯಾವ ಕಾಲೇಜಿಗೆ ಎಲ್ಲಿ. ಮತ್ತು ನಿಮ್ಮ ಸ್ಥಳೀಯ ಕಾಲೇಜುಗಳನ್ನು ಸಹಿತ ನೋಡಿ, ನೀವು ಇರುವಂಥ ತಾಲೂಕು ಮಟ್ಟದ ಕಾಲೇಜಸ್ಗಳನ್ನು ನೋಡಿ. ಮತ್ತು ಇಲ್ಲಿ ನೀವು ಗಮನಿಸಬೇಕಾದ ಇನ್ನೊಂದಂದರೆ ವಲಯ ಜೂನ್ ಜೂನ್ ಕೊಟ್ಟಿದ್ದಾರೆ. ಎ ವಲಯನು ಎ ವಲಯ ಅಂತಂದರೆ ಪಟ್ಟ ಜಿಲ್ಲೆ ಡಿಸ್ಟಿಕ್ ಸಂಬಂಧಪಡುತ್ತೆ, ಬಿ ಅದು ತಾಲೂಕು ಮಟ್ಟದ್ದು, ಸಿ ವಲಯ ಅಂದರೆ ಹಳ್ಳಿ ಗ್ರಾಮೀಣ ಮಟ್ಟಕ್ಕೆ ಸಂಬಂಧಪಡುವಂಥ ಪಿ ಯು ಕಾಲೇಜಸ್ಗಳಾಗಿವೆ. ಓಕೆ, ಈ ರೀತಿಯಾಗಿ ನೀವು ಅಷ್ಟವನ್ನು ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಲಿಂಕು. ಆ ಅಲ್ಲಿ ಜಾಯ್ನ್ ಆದರೆ ನಮ್ಮ ಈ ಒಂದು ಪಿ ಡಿ ಎಫ್ ಫೈಲ್ ಸಿಗುತ್ತೆ. ಟೋಟಲಾಗಿ ಮುನ್ನೂರ ತೊಂಬತ್ತ್ಮೂರು ಪೇಜಸ್ಗಳಿದೆ. Okay, thank you.